ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಮಧ್ಯಾಹ್ನದ ಊಟದ ರೆಸಿಪಿಯನ್ನು ತೊಗೊಂಡು ಬಂದೀವಿ ರೀ. ಒಂದೊಂದು ಸಲ ಏನಾಗ್ತತಿ ಅಂತಂದ್ರೆ ನಮ್ಗೆ ಏನರ ಒಂದು ಮಸ್ತಾಗಿರುವಂತಹ ಅಡುಗೆ ಮಾಡಬೇಕು ಅಂತ ಅನ್ಸಿರ್ತೈತಿ. ಅವಾಗ ಕಾಯಿಪಲ್ಯ ಅಥವಾ ತರಕಾರಿಗಳ ಖಾಲಿ ಆಗಿಬಿಟ್ಟಿರ್ತಾವೆ ರೀ. ಅದಕ್ಕಂಥೇಳಿ ನಿಮ್ಗೆ ಭಾಳ ಸಿಂಪಲ್ ಆಗಿರುವಂತಹ ಮಸ್ತಾಗಿರುವಂತಹ ವೆಜ್ ಥಾಲಿ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ತೊಗೊಂಡು ಬಂದೇವ್ರಿ. ಇದು ಎಷ್ಟು ಸಿಂಪಲ್ ಐತೋ ಅಷ್ಟು ಮಸ್ತ್ ಇರ್ತೈತಿ ಟೇಸ್ಟ್ದಾಗ. ಹಾಗಾದ್ರೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನೀವೇನು ಮಾಡಿರಿ, ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿ ಮುಂದೆ ನಡೆದು ಬಿಡ್ರಿ. ಇಲ್ಲಿ ನಾವು ಮೊದಲಿಗೆ ಬಜ್ಜಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಅವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಂಗೆ ಒಂದು ಬೌಲ್ದಾಗ ಒಂದು ಅರ್ಧ ಕಪ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ ರೀ. ನೆಕ್ಸ್ಟ್ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಟೀ ಸ್ಪೂನ್ ಇಲ್ಲಿ ನಾವು ಧನಿಯಾ ಪೌಡ್ರ್ ಅಥವಾ ಕೊತ್ತಂಬರಿ ಕಾಳಿನ ಪುಡಿ ಹಾಕಿರಿ. ಹಂಗೆ ಸ್ವಲ್ಪ ನೀವೇನು ಮಾಡಿರಿ ಅಂತಂದ್ರೆ ಅದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಮತ್ತು ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಹಾಕ್ರಿ. ಹಾಕಿ ಅದನ್ನೆಲ್ಲನೂ ಒಂದ್ಸಲ ಕರೆಕ್ಟಾಗಿ ನೀವೇನು ಮಾಡಿರಿ ಅಂತಂದ್ರೆ ಮಿಕ್ಸ್ ಮಾಡಿ. ಆಮೇಲೆ ಅದಕ್ಕೆ ನೆಕ್ಸ್ಟ್ ಒಂದು ಅರ್ಧ ಕಪ್ ನೀರನ್ನು ಸೇರಿಸಿ ಅದನ್ನೆಲ್ಲ ಗರ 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 ಅಂಥೇಳಿ ಕಂಪ್ಲೀಟಾಗಿ ಮಿಕ್ಸ್ ಆಗುವಂಗೆ ನೀವು ಅದನ್ನು ಏನು ಮಾಡ್ಬೇಕ್ರಿ, ಮಿಕ್ಸ್ ಮಾಡ್ಬೇಕು. ಚಂದಂಗಿ ಹಿಂಗೆ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಒಂದು ಭಾಳ ಮಸ್ತಾಗಿರುವಂತಹ ಪಲ್ಯ ರೆಸಿಪಿ ನಾವು ಮಾಡತ್ತಿದ್ದೀವಿ ಈಗ. ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಕಡಾಯಿದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ನೀವೇನು ಮಾಡಿರಿ ಅಂತಂದ್ರೆ ಸಾಸ್ವಿ ಹಂಗೆ ಜೀರಿಗೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಅಥವಾ ಒಂದೊಂದು ಟೀ ಸ್ಪೂನ್ ಹಾಕಿದ್ರು ನಡೀತೈತಿ. ಅಷ್ಟು ಹಾಕಿ ಏನು ಮಾಡಿರಿ ಅಂತಂದ್ರೆ ಅವೆರಡು ಚಟಪಟ ಅನ್ನತ್ತಿರ್ತಾವ್ರಲ್ಲ, ಅವಾಗ ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ನಾವು ಏನು ಹಾಕೋಣಪ್ಪ ಅಂತಂದ್ರೆ ಬಡೆ ಸೊಪ್ಪನ್ನು ಹಾಕೋಣ. ಹಂಗೆ ಒಂದಿಟ್ಟು ಇಂಗನ್ನು ನಾವು ಹಾಕೋಣ. ಇಂಗು, ಬಡೆ ಸೊಪ್ಪು ಮತ್ತು ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಂಗಿ ಕಟ್ ಮಾಡಿ ಇಲ್ಲಿ ನೀವು ಹಾಕಿ ಏನು ಮಾಡಿರಿ ಅಂತಂದ್ರೆ ಚಂದಂಗಿ ಅದನ್ನೆಲ್ಲನೂ ಒಮ್ಮೆ ಫ್ರೈ ಮಾಡಿ. ಈ ಆನಿಯನ್ನ ಚಲೋ ತಂಗಿ ಅಥವಾ ಈರುಳ್ಳಿ ಚಲೋ ತಂಗಿ ಏನಾಗ್ಬೇಕ್ರಿ, ಫ್ರೈ ಆಗ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಲ್ರಿ, ಅಲ್ಲಿ ತನಕ ತಿರುಗಾಡ್ಕೋತ ಇರಿ. ಮುಂದೆ ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ ಹಾಕೋನು, ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಆಮೇಲೆ ತ ಕರೆಕ್ಟಾಗಿ ಮತ್ತೆ ಮಿಕ್ಸ್ ಮಾಡಿದ ಮೇಲೆ ತ ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಮೆಣಸಿನ್ಕಾಯಿನ ಯಾಕ್ರಿ ಅಂತಂದ್ರೆ ಅವ ಖಾರ ಇರಂಗಿಲ್ಲ ರೀ. ನಿಮ್ಗೆ ಯಾವ್ರೇ ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಇರ್ತಾವೆ ನೋಡಿ ಬೆಳ್ಳನು ಅಂಥವಿದ್ರೆ ನಡಿತೈತಿ. ಯಾಕಂತಂದ್ರೆ ಖಾರ ಇರಲಾರ್ದ ಮೆಣಸಿನ್ಕಾಯಿ ಅಷ್ಟ ನೀವು ಇಲ್ಲಿ ತೊಗೊಳ್ಬೇಕಾಕೈತಿ. ಅದನ್ನು ನಿಮಗೆ ಮತ್ತೆ ಮತ್ತೆ ಹೇಳತ್ತೀನಿ ಅಂತಂದ್ರೆ ನೋಡಿ. ಆಮೇಲೆ ತ ನೆಕ್ಸ್ಟ್ ಇದಕ್ಕೆ ಏನು ಮಾಡಿರಿ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ನಾವಿಲ್ಲಿ ಮೊಸರು ಅಥವಾ ಒಂದು ಒಂದು ಒನ್ ತರ್ಡ್ ಕಪ್ ಮೊಸರು ಅಷ್ಟು ಹಾಕಿದ್ರೆ ನಡಿತೈತಿ. ಅಷ್ಟು ಸ್ವಲ್ಪ ಮೊಸರು ಹಾಕಿ ಅದನ್ನು ಕಂಪ್ಲೀಟಾಗಿ ನಾವು ಒಮ್ಮೆ ಮಿಕ್ಸ್ ಮಾಡೋಣ. ಅದಾದ ನಂತರ ಏನು ಮಾಡೋಣ ರೀ, ಆಗಲೇ ಎಲ್ಲ ಮಸಾಲೆ ನಾವು ಕಲಿಸಿಟ್ಟಿದ್ದೀವಲ್ಲ, ಆ ಪೂರ್ತಿ ನಾವು ಕಲಿಸಿಟ್ಟಂತಹ ಪೇಸ್ಟನ್ನು ನಾವು ತಂದು ಇಲ್ಲಿ ಹಾಕೋಣ. ಹಾಕಿದ ನಂತರ ಇದನ್ನು ಒಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ನಿಮಗೆ ಬೇರೆ ಯಾವ ತರಕಾರಿ ಇಲ್ಲ, ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಅಂತೂ ಇರ್ತಾವ್ರೆ, ಉಳಿದಿದ್ದ ಖಾಲಿಗಿದ್ರೆ ಇವಷ್ಟಿದ್ರೆ ಸಾಕು. ಭಾಳ ಸಿಂಪಲ್ಲಾಗಿ ರೆಸಿಪಿ ರೆಡಿ ಆಗ್ತೈತಿ. ಈಗ ಅದನ್ನು ನೀವೇನು ಮಾಡಿರಿ, ಮೀಡಿಯಮ್ ಫ್ಲೇಮ್ದಾಗಿಟ್ಟ ಚಂದಂಗೆ ಮಿಕ್ಸ್ ಮಾಡ್ಕೋತಾ ಇರಿ. ಅದಾದ ನಂತರ ಅದ ಬೌಲ್ದಾಗ ಸ್ವಲ್ಪ ನೀರು ಹಾಕಿ ಮತ್ತೊಂದಿಟ್ಟು ಮಿಕ್ಸ್ ಮಾಡಿ ಕರೆಕ್ಟಾಗಿ ನೀವೇನು ಮಾಡಿರಿ ಅಂತಂದ್ರೆ ಅದನ್ನೆಲ್ಲನೂ ಹಿಂಗೆ ತಿರುವಾಡ್ಬೇಕಾಕತಿ. ನೆಕ್ಸ್ಟ ನೋಡ್ಬೋದು ಸ್ವಲ್ಪ ಹಿಂಗೆ ಗಟ್ಟಿ ಗಟ್ಟಿ ಅನ್ಸತ್ತೈತ್ರಲ್ಲ, ಇದು ಮಸ್ತ್ ಒಂದು ಈಟ ಆರಿದ ಮೇಲೆ ತ ಉದುರುದ್ರಾಗಿ ಜುನ್ಕಲ್ಗತ್ಲೆ ಚಂದ ಕಾಣ್ತೈತಿ ನೋಡಕ್ಕೆ. ಆಮೇಲೆ ತ ನೆಕ್ಸ್ಟ್ ಅದನ್ನು ಸಾವಕಾಶ ಹಿಂಗೆ ಸ್ವಲ್ಪ ತಿರುವಾಡ್ಕೋತ ಇದ್ರಿ ಅಂತಂದ್ರೆ ಮುಗಿದು ಹೋಗ್ತೈತಿ, ಈಸಿಯಾಗಿ ರೆಡಿ ಆಗ್ತೈತಿ. ಮತ್ತು ನಿಮಗೆ ಖಾರ ಖಾರತೆ ಏನು ಅನ್ಸತ್ಲೆ ಅದು ಎಲ್ಲಿ ಅನ್ಸಂಗಿಲ್ಲ, ಸಿಂಪಲ್ ಇರ್ತೈತಿ ನೋಡಕ್ಕೆ ನಿಮ್ಮ ಮುಂದೆ. ಹಂಗೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಹಾಕಿ ಮತ್ತೊಮ್ಮೆ ಅದನ್ನು ನೀವು ಹಿಂಗೆ ಮಿಕ್ಸ್ ಮಾಡಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಒಂದು ವಿಭಿನ್ನ ರೀತಿಯ ಪಲ್ಯ ರೆಸಿಪಿ ರೆಡಿ ಆಗ್ತೈತೆ ರೀ. ನಿಮಗೆ ಯಾವಾಗ ಬೇಕೋ ಆವಾಗ ಇದನ್ನೊಮ್ಮೆ ಟ್ರೈ ಮಾಡಿರಿ. ರೊಟ್ಟಿ, ಚಪಾತಿ, ಅನ್ನ, ಮೊಸರು ಎಲ್ಲದರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಬೆಸ್ಟ್ ಕಾಂಬಿನೇಷನ್ ರೀ. ಸಿಂಪಲ್ ಐತಿ, ಆದ್ರೆ ಅಗದಿ ಪದಸಿರಿ ಐತಿ, ಅದನ್ನಂತರೂ ನಾವು ಹೇಳ್ಬೋದು, ಗೊತ್ತಾದ್ರಲ್ಲ. ಇನ್ನು ಇಷ್ಟು ಈ ಪಲ್ಯ ಆದ್ಮೇಲೆ ತ ಮುಂದಕ್ಕೆ ಹೋಗೋಣ. ಒಂದು ಮಸ್ತಾಗಿರುವಂತಹ ಕೊಸಂಬರಿ ಅಥವಾ ರೈತ ಮಾಡೋಣ. ಆಮೇಲೆ ಅದಕ್ಕೆ ಏನ್ರಿ ಅಂತಂದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಮೊಸರದಾಗ ಏನ್ರಿ ಅಂತಂದ್ರೆ ಸ್ವಲ್ಪ ಉಪ್ಪು, ಒಂದು ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿದ್ದ, ಹಂಗೆ ಒಂದು ಈಟ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಪುಡಿಯನ್ನು ಸ್ವಲ್ಪ ಹಾಕಿರಿ. ಜೀರಿಗೆ ಕುಟ್ಟೆರೆ ಹಾಕ್ರಿ, ಇಲ್ಲ ಜೀರಾ ಪೌಡ್ರ್ ಇದ್ದರೆ ಜೀರಾ ಪೌಡ್ರನ್ನ ನೀವು ತಂದು ಹಾಕ್ಬೋದು. ಹಂಗೆ ಅದನ್ನೆಲ್ಲ ಏನು ಮಾಡಿರಿ ಅಂತಂದ್ರೆ ಚಂದಂಗಿ ಮಿಕ್ಸ್ ಮಾಡಿರಿ. ಇದು ಉಳ್ಳಾಗಡ್ಡಿ ರೈತ ಅಂತ ಅನ್ಕೋಬೋದು ನೀವು. ಸಿಂಪಲ್ಲ ಆದ್ರೆ ಡಿಫ್ರೆಂಟ ಮತ್ತು ಟೇಸ್ಟ್ನು ಇರ್ತೈತಿ. ಮಧ್ಯಾಹ್ನ ಊಟಕ್ಕಂತರೂ ಹೇಳಿ ಮಾಡಿಸಿದ ರೆಸಿಪಿ ಹೌದು. ಹಂಗೆ ಈ ಕಡೆ ಚಪಾತಿ ಹಿಟ್ಟು ಏನು ನೀವು ನಾದು ಇಟ್ಟಿರ್ತೀರಿ ನೋಡ್ರಿ, ಅಂದ್ರೆ ಕಣಕ ಮಾಡಿ ಇಟ್ಟಿರ್ತಿರಲ್ಲ, ಅದ್ರಲ್ಲೇನ ಒಂದು ಸ್ವಲ್ಪ ಮಸ್ತಾಗಿ ಪರಾಟ ನೋಡೋಕ್ಕೂ ಚಂದ ಕಂಡಿರಬೇಕು, ತಿನ್ನಕ್ಕೂ ನಿಮಗೆ ಹೊಸ ಥರ ಅನ್ಸಿರ್ಬೇಕು, ಚಂದ ಅನ್ಸಿರ್ಬೇಕು ಅಂಥೇಳಿ ಆ ಕಣಕ ಏನು ಮಾಡಿರ್ತಿರಲ್ಲ ಅದರಲ್ಲಿ ಉಳ್ಳಿ ಮಾಡ್ಕೊಂಡ ಸ್ವಲ್ಪ ನೀವು ಅದಕ್ಕೆ ಮ್ಯಾಲ ಕೆಳಗೆ ಗೋಧಿ ಹಿಟ್ಟು ಹಚ್ಚಿ ನೀವೇನು ಮಾಡಿರಿ ಅದನ್ನು ಚಪಾತಿ ಲಟ್ಸುವಂಗನ ಲಟಸ್ರಿ. ನೋಡಿ, ಒಂದು ಸ್ವಲ್ಪ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಚಂದಂಗಿ ನೀವು ಲಟ್ಸಿದಾದ್ಮೇಲೆ ತ ಅದ್ರ ಮ್ಯಾಲೆ ಮತ್ತೊಂದು ಈಟು ಗೋಧಿ ಹಿಟ್ಟನ್ನು ನೀವು ಒಂದು ಸಲ ಹಚ್ಚಿ ಎಲ್ಲ ಕಡೆ ಸವರಿ. ಅದಾದ ನಂತರ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಎರಡ್ದ್ರಾಗ ಒಂದು ತಗೋರಿ. ತೊಗೊಂಡ ಏನು ಮಾಡಿರಿ ಅದನ್ನು ಒಂದು ಈಟು ಎಲ್ಲ ಕಡೆ ಹಚ್ಚಿ ಅದನ್ನ ಹಿಂಗೆ ತ್ರಿಕೋಣಾಕಾರದಾಗ ನಾವು ಮಡಿಚಿ ಬಿಡೋಣ. ಒಂದು ಸ್ವಲ್ಪ ನೋಡೋಕೆ ಚಂದ ಕಾಣ್ತಾವು ಮತ್ತು ಪರೋಟ ಆಗತ್ಲೇನು ಅನಿಸ್ತೈತಿ, ಗೊತ್ತಾದ್ರಲ್ಲೇ. ಹಿಂಗೆ ನೀವು ಮಾಡ್ಬೋದು. ಅದನ್ನು ಏನು ಮಾಡೋದ್ರಿ, ಡೈರೆಕ್ಟ್ ನೀವು ಬೇಕಂತಂದ್ರೆ ನಿಮ್ಗೆ ಇಲ್ಲಿನ ಇದನ್ನ ಮಾಡ್ಕೋರಿ ಅಂತ ಏನು ಹೇಳತ್ತಿಲ್ಲ. ನೀವು ಬೇಕಂತಂದ್ರೆ ಚಪಾತಿನೂ ಮಾಡ್ಬೋದು ರೀ, ಆದ್ರೆ ನಿಮ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲತ್ತ ಹಿಂಗೆ ತೋರ್ಸತ್ತಿದ್ದೀವಿ ಅಷ್ಟೇ. ಯಾಕಂದ್ರೆ ಚಪಾತಿ ನಾವು ಈಗಾಗಲೇ ಭಾಳ ಸಲ ತೋರಿಸ್ಬಿಟ್ಟಿದ್ದೀವಿ. ನೀವು ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಕಡೆ ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಭಾಳ ಅಗದಿ ಭರ್ಭರಿಯಾಗಿ ಈ ಒಂದು ಪರಾಟ ರೆಸಿಪಿ ರೆಡಿ ಆಗ್ತೈತಿ. ನಿಮಗೆ ಬೇಕಂತಂದ್ರೆ ಆ ಒಳಗೆ ಏನು ನೀವು ಹಿಟ್ಟ ಮತ್ತು ಎಣ್ಣೆ ಹಾಕಿರ್ತಿರಲ್ಲ, ಅಲ್ಲಿ ನಿಮಗೆ ಏನರ ಬೇಕಂತಂದ್ರೆ ಸ್ಟಫಿಂಗನ್ನು ನೀವು ಆ್ಯಡ್ ಮಾಡ್ಕೋಬೋದು. ಏನೂ ಸಮಸ್ಯೆ ಇಲ್ಲದ ಚೆನ್ನಾಗಿ ಮಸ್ತಾಗಿ ಬರ್ತಾವೆ. ಉಳ್ದಿದ್ದನ್ನು ಹಂಗೆ ಲಟ್ಟಿಸ್ರಿ, ಹಂಗೆ ಮಡಚಿ ಅದಾದ್ಮೇಲೆ ತ ಚೆನ್ನಾಗಿ ಬೇಯಿಸ್ರಿ. ಕರೆಕ್ಟಾಗಿ ಬಂದಿರ್ತೈತಿ ಮತ್ತು ಕರೆಕ್ಟನ್ನು ಆಗಿರ್ತೈತಿ. ಸ್ವಲ್ಪ ಮ್ಯಾಲೆ ಬೇಕಂದ್ರೆ ನೀವು ಇನ್ನೊಮ್ಮೆ ತುಪ್ಪ ಹಚ್ಚಿ ಅಥವಾ ಎಣ್ಣೆ ಹಚ್ಚಿ ಚಂದಂಗಿ ಬೇಯಿಸ್ಬೇಕಾಕೈತಿ. ಇಷ್ಟು ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ಪರಾಟ ಅಥವಾ ಒಂದು ವಿಭಿನ್ನ ರೀತಿಯ ಚಪಾತಿ ರೆಸಿಪಿ ರೆಡಿ. ಇಷ್ಟೇ ರೀ, ಸಿಂಪಲ್ ಐತಿ, ಹೌದಿಲ್ಲ? ಇದು ಆಯಿತು, ಚಪಾತಿನೂ ಆಯಿತು. ಇನ್ನು ಉಳ್ದಿದ್ದು ಏನು ತೋರಿಸ್ಬೋದಕ್ಕಿತ್ತು, ಚಪಾತಿ ಆಗೈತ್ರಿ, ಒಂದು ರೈತ ಆಗೈತಿ, ಆಮೇಲೆ ತ ಒಂದು ಪಲ್ಯನೂ ಆಗೈತಿ. ರೈಸ್ ಅಂತೂ ನೀವು ಮಾಡ್ತೀರಿ, ಅದಕ್ಕೆ ನಾವು ರೈಸನ್ನು ತೋರ್ಸಕ್ಕೆ ಹೋಗಿಲ್ಲ. ಉಳ್ದಿದ್ದು ಎಲ್ಲ ಪರಾಟ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕಾಕೈತಿ ಇಷ್ಟ. ಹಂಗೆ ನಿಮ್ಗೆ ಆಗಲೇ ತೋರಿಸಿದ ಪಲ್ಯ ನೋಡ್ಬೋದು ನಿಮ್ಗೆ. ಈಗ ಹೆಂಗೆ ಸ್ವಲ್ಪ ಅದು ಆರಿದ ಮೇಲೆ ತ ಹಿಂಗೆ ಆಗ್ತೈತಿ. ನೀವು ಮಾಡುವಾಗ ಮತ್ತೊಮ್ಮೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ತ ನೆಕ್ಸ್ಟ ಸರ್ವ್ ಮಾಡಿರಿ. ಏನಿಲ್ಲ, ಒಂದು ಈಟ ಚಪಾತಿ, ರೈತ, ಪಲ್ಯ ಹಂಗೆ ಬಾಜು ಒಂದು ಈಟ್ ಕಟ್ಕೊಂಡು ತಿನ್ನಕ್ಕೆ ಯಾವ್ದಾರ ಸಲಾಡ್ ಅಥವಾ ಉಳ್ಳಾಗಡ್ಡಿ ಏನ್ರಿ ಇತ್ತಂದ್ರೆ ಅಗದಿ ಊಟ ಪದ್ದ ಸಿರಿ ಆಕೈತ್ರಿ. ಸಿಂಪಲ್ಲಾಗಿ ಅಗದಿ ಮಸ್ತಾಗಿರುವಂತಹ ರೆಸಿಪಿ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಯಾಕಂತಂದ್ರೆ ನಿಮಗೆ ಯಾವಾಗ ಯಾವಾಗರೇ, ಪ್ರತಿ ಸಲ ಅಂತ ಹೇಳಂಗಿಲ್ಲ, ಯಾವಾಗ ಯಾವಾಗರೇ ಒಂದು ಈಟ್ ತರಕಾರಿ ಖಾಲಿ ಆಗಿದ್ರೆ ಪಟ್ಟ ಮಾಡ್ಕೊಳ್ಳೋಂಥ ರೆಸಿಪಿಯನ್ನು ನಾವು ತೋರಿಸಿದೆವು. ಹಂಗೆ ಲಾಸ್ಟಿಗೆ ನೀವು ಈಗೇನು ಊಟ ಮಾಡತ್ತಿರ್ತೀರಲ್ಲ, ಅವಾಗ ಆ ಚಪಾತಿ ಅಥವಾ ಪರೋಟ ಮೇಲೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿನ್ನಿರಿ, ಅಗದಿ ಮಸ್ತ್ ಅನಿಸ್ತತಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನು ಇಷ್ಟ ಪಟ್ಟ ಪಡ್ತೀರಿ. ಹಾಗಾದ್ರೆ ನಾವು ತೋರಿಸಿದಂತಹ ಇವತ್ತಿನ ಎಲ್ಲ ಅಡುಗೆಗಳು ಅಥವಾ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡೆವು. ಇದರ ಜೊತೆ ನಿಮಗೆ ಬೇಕಂದ್ರೆ ರೈತ ಜೊತೆ ಯಾವುದೇ ಚಟ್ನಿ ಪುಡಿಗಳು ಇತ್ತಂದ್ರೆ ತಪ್ಪಲಾರ್ದ ಚಟ್ನಿ ಪುಡಿಯನ್ನು ತೊಗೊಂಡ ಹಚ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಹಾಗಾದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ನು ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.